ಸರ್, ನಾನು ಒಬ್ಬ ಎಕ್ಸೈಟ್ ಆಗಿ ನಿರ್ದೇಶಕನಾಗಿ ಮತ್ತು ಡಿ ಬಾಸ್ ಅವರ ಅಭಿಮಾನಿಯಾಗಿ ನಾನು ನಿನ್ನೆ ಸುಮಲತಾ ಮೇಡಮ್ ಅವ್ರ ಜೊತೆ, ಡಿ ಬಾಸ್ ಅವ್ರ ಜೊತೆ ಸಿನಿಮಾ ನೋಡಿದಾಗ ನನಗನ್ಸಿದ್ದು ಸರ್, ಒಂದು ಯಾರು ಏನಾರ ತಿಳ್ಕೊಳ್ಳಿ, ನನ್ನ ಮಾತು ಉತ್ಪ್ರೇಕ್ಷೆ ಅಂದ್ರೂ ಪರವಾಗಿಲ್ಲ, ನನ್ನ ಮಾತಲ್ಲಿ ಅತ್ಯದ್ಭುತ ಸರ್. Kannada ದ ಸೊಮೇಕ್ ಸಿನಿಮಾ, ಒಂದು ಹತ್ತತ್ತು ನಿಮಿಷಕ್ಕೆ ಎಲಿವೇಶನ್ ಅವರ ಅಭಿಮಾನಿಗಳಿಗೆ ಮಾಡಿಕೊಟ್ಟಂಗಿದೆ. ಒಂದು ನೈನ್ಟೀನ್ ಏಯ್ಟಿ ತ್ರೀಲಿ ಮಾಡುವಂಥದ್ದೊಂದು ಜೀ ಜೀತ ಪದ್ಧತಿ ಬಗ್ಗೆ ಅತ್ಯದ್ಭುತವಾಗಿ ಮೂರು ಅವರಲ್ಲಿ ಅಚ್ಚುಕಟ್ಟಾಗಿ ಸೂಪರಾಗಿ ಹೇಳಿದ್ದಾರೆ ಕಾಟೇರನ. ಇನ್ನೇನು ಸರ್, ಹನ್ನೆರಡು ಗಂಟೆ ಆಯಿತು, ಒಂದು ಎರಡು ಮೂರು ಮೂರು ಗಂಟೆಗೆ ನಾನು ಹೇಳಿದ ಮಾತು ಸತ್ಯ ಆಗೇ ಆಗುತ್ತೆ, ಹಿಸ್ಟ್ರಿ ಕ್ರಿಯೇಟ್ ಆಗೇ ಆಗುತ್ತೆ. ಡಿ ಬಾಸ್ ಮಾಡಿರುವಂಥ ಐವತ್ತೈದು ಸಿ ಸಿನಿಮಾದ ತೂಕನೇ ಒಂದು ಬೇರೆ ಆದರೆ ಕಾಟೇರನೇ ಮತ್ತೊಂದು ತೂಕ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನೊಬ್ಬ ನಿರ್ದೇಶಕನಾಗಿ ಅವ್ರು ನೋಡ್ದಂಗೆ ಅವರೆಲ್ಲ ಸಿನಿಮಾದಲ್ಲೂ ಸೂಪರಾಗಿ ಆ್ಯಕ್ಟ್ ಮಾಡಿದ್ದಾರೆ. ನನ್ನ ಪ್ರೀತಿಯ ರಾಮೋಲಿ ಅದು extraordinary performance, another extraordinary performance ನಾನು ನೋಡಿದ್ದು ಕಾಟೇರದಲ್ಲಿ. ಎರಡೂ ರೀತಿಯ ಪಾತ್ರಗಳನ್ನ ಅವರು ಸಖತ್ತಾಗಿ ಮಾಡಿದ್ದಾರೆ. ಒಂದು ಯಂಗೇಜ್ ಆ್ಯಂಡ್ ಓಲ್ಡ್ ಏಜ್ ಗೆಟಪ್ಗಳಲ್ಲಿ ಅವರ ಅಭಿನಯದಲ್ಲಿ ಅಬ್ಬರಿಸಿ ಬೊಬ್ಬಿರಿದ್ದಾರೆ. ನಾನು ರಾತ್ರಿ ನಾನು ಮುಗಿದ ತಕ್ಷಣ ಎಲ್ಲರೂ ಅಲ್ಲಿ ಹಗ್ ಮಾಡ್ಬೇಕಾ, ನಾನು ಹಗ್ ಮಾಡಿ ಹೇಳಿದ್ದು ಒಂದೇ, ಪಾತ್ರನ ಕೊಂದಾಕ್ಬಿಟ್ಟಿದ್ದೀರಾ ಸರ್ ಅಂತ. ಅಷ್ಟು ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಯಂಗ್ ಗೆಟಪಲ್ಲಿ ಮಾಡೋದು ತುಂಬ ಈಸಿ ಆ್ಯಕ್ಟರ್ಗಳಿಗೆ, ಬಟ್ ಆ ಒಂದು ಏಜ್ ಆದ ಗೆಟಪ್ಪಲ್ಲಿ ಅಷ್ಟೊಂದು ರಫ್ ಆ್ಯಂಡ್ ಟಫ್ ಏಜ್ ಆದ ಗೆಟಪ್ಪಲ್ಲಿ ಮಾಡಿದ್ದು ನೋಡಿ ನನಗೆ ಖುಷಿ ಆಯಿತು. ಗಟ್ಟಿ ಕತೆ, ಗಟ್ಟಿ ನಿರ್ಮಾಪಕರು, ಅದ್ದೂರಿಯಾಗಿ ತೆಗ್ದಿದ್ದಾರೆ. Kannada ದ ಹೆಮ್ಮೆ ಚಿತ್ರ. ಈ ವರ್ಷ ಬ್ಲಾಕ್ ಬಸ್ಟರ್ ಸಿನಿಮಾ ಯಾಕಿಲ್ಲ ಅಂತ ಕೇಳ್ತಾ ಇದ್ರಲ್ಲ, ಬಂದಿದೆ. ಇನ್ನು ಮೂರು ಅವರಲ್ಲಿ ಬರೆದಿಟ್ಕೊಳ್ಳಿ, cinema block buster hit.
Sir, Kannada ಚಿತ್ರರಂಗದಲ್ಲಿ Kannada ಚಿತ್ರರಂಗದಲ್ಲಿ ಟ್ವೆಂಟಿ ಟ್ವೆಂಟಿ ತ್ರೀಯಲ್ಲಿ ಒಂದು ಕೊರಗಿತ್ತು, ಒಂದೇ ಒಂದು ಹಿಟ್ ಫಿಲಮ್ ಸಿಕ್ಲಿಲ್ಲ, ಒಂದೇ ಒಂದು ಬ್ಲಾಕ್ ಬಸ್ಟರ್ ಆಗಲಿಲ್ಲ, ಸ್ಟಾರ್ಸ್ಗಳು ಯಾರೂ ಫಿಲಮ್ ಮಾಡ್ತಿಲ್ಲ ಅಂತ ಹೇಳಿ. ಬಟ್ ದರ್ಶನ್ ಅವರ ಕಾಟೇರ ಚಿತ್ರ ಅದೆಲ್ಲದಕ್ಕೂ ಉತ್ತರ ಆಗಿ ನಿಲ್ಲುತ್ತೆ ಅಂತ ಹೇಳಿ ನಿಮ್ಮ ಅನಿಸಿಕೆ?
ಖಂಡಿತ ಸರ್, ಖಂಡಿತ. ಒಂದು ಒಳ್ಳೊಳ್ಳೆ ಚಿತ್ರಗಳು ಬಂದಿದೆ, ಬಟ್ ಬ್ಲಾಕ್ ಬಸ್ಟರ್ ಆಗಿಲ್ಲ ನಮ್ಮ ಇಂಡಸ್ಟ್ರಿಲಿ ಅಷ್ಟೇ. ಕಾಂತಾರ ಥರ ಆಗಿಲ್ಲ, ಅಥವಾ ಇನ್ನೊಂದು ಕೆ ಜಿ ಎಫ್ ಥರ ಆಗಿಲ್ಲ, ಅಥವಾ ಚಾರ್ಲಿ ಥರ ಆಗಿಲ್ಲ ಅಂತ ಏನು ಕೊರಗಿದೆ ಈ ವರ್ಷ, ಅದನ್ನು ನೀಗಿಸುವಂಥ ಎಲ್ಲ ಕೆಪ ಕೆಪಬಿಲಿಟಿ ಇರೋದೊಂದು ಕಾಟೇರಾಗ ಇದ್ದೇ ಇದೆ ಸರ್. ಅದಕ್ಕೆ ನಾನು ಇಲ್ಲಿಂದ ಇಂಡಸ್ಟ್ರಿಗೆ, ನಾನೊಬ್ಬ ಚಿಕ್ಕ ನಿರ್ದೇಶಕ, ಕೇಳೋಷ್ಟು ದೊಡ್ಡವನಲ್ಲ, ಆದರೂ ಕೇಳ್ತೀನಿ, ಎಲ್ಲರೂ ಒಂದು ಒಮ್ಮತದಿಂದ ಒಮ್ಮನಸ್ಸಿನಿಂದ ಒಂದು Kannada ಸಿನಿಮಾ ಅಂತ ಸಪೋರ್ಟ್ ಮಾಡೋಣ. ಅವ್ರ ಅಭಿಮಾನಿಗಳು ದೊಡ್ಡ ಮಟ್ಟಕ್ಕೆ ಸಪೋರ್ಟಾಗಿ ನಿಂತಿದ್ದಾರೆ, ಬೆಟ್ಟದಷ್ಟು ಬಲ ಇದೆ. ನಿನ್ನೆ ನಾನು ರಾತ್ರಿ ಅವ್ರ ರಿಯಾಕ್ಷನ್ ನೋಡ್ತಾ ಇದ್ದೆ ಡಿ ಬಾಸ್ ಅವ್ರದ್ದು, ಎಷ್ಟು ಖುಷಿಯಾಗಿದೆ ಸಿನಿಮಾ ನೋಡಿದೆ ಅಂದರೆ, ಅವರಷ್ಟು ದಿನಗಳು ನೂರಿಪ್ಪತ್ತು ದಿನಗಳ ಕಾಲ ಕಷ್ಟಪಟ್ಟಿರ್ತಾರೆ ಧೂಳು ಆ ಫೈಟಲ್ಲಿ ಗಾಯ ಮಾಡಿಕೊಂಡು. ನಿನ್ನೆ ಅವರೊಂದು ತುಂಬ ಹ್ಯಾಪಿಯಾಗಿದ್ದರು. ಸುಮಲತಾ ಮೇಡಮ್ ಅವರ ಒಂದು ರಿಯಾಕ್ಷನ್ ಆಗ್ಬೋದು ಸಿನಿಮಾ ನೋಡಿದ ನಂತರ. ಎಲ್ಲರೂ ಅಭಿಪ್ರಾಯನೂ ಕೇಳ್ತಾಯಿದ್ರು. ನಾನು ನಿಂತಿದ್ದ ಕರೆದು ನನ್ನ ಕೇಳಿದ್ರು, ಏನು ಅನ್ನಿಸ್ತು ಡೈರೆಕ್ಟರ್ ನಿಮಗೆ ಅಂತ. ನಾನು ಡೈರೆಕ್ಟಾಗಿ ಹಗ್ ಮಾಡಿದ್ದೀನಿ. ನಾನು ಬೇರೆ ನಾನು ಫಸ್ಟ್ ಹಾಫ್ ನೋಡ್ದಂಗೆ ಹಿಂಗೆ ಹೇಳಿದ್ದು, ನಾನು ನಾನು ಏನು ಮಾತಾಡಲ್ಲ, ಸೂಪರ್ ಅಂತ ಹೇಳಿದೆ. ಸೆಕೆಂಡ್ ಹಾಫ್ ಎಕ್ಸ್ಟ್ರಾರ್ಡಿನರಿ, ತುಂಬ ಗಟ್ಟಿ ಕತೆ, ಸೋಮೈ ಕತೆ ಸರ್. ನನಗೆ ಗೊತ್ತಿರಂಗೆ ಈ ಸಿನಿಮಾದಿಂದ ಇದುವರೆಗೆ ಅವ್ರಿಗೆ ರಾಷ್ಟ್ರ ಪ್ರಶಸ್ತಿ ಬಂದಿಲ್ಲ ಡಿ ಬಾಸ್ಗೆ. ಈ ಪಿಕ್ಚರಿಂದ ಅವ್ರಿಗೆ ಆ ಎರಡು ಕ್ಯಾರೆಕ್ಟರ್ ಯಾರೇ ನೋಡಿದ್ರು ರಾಷ್ಟ್ರ ಪ್ರಶಸ್ತಿ ತಗೊಳ್ಳುವಂಥ ಎಲ್ಲ ಆ ನಾಯಕ ನಟನಾಗಿ ನಾಯಕ ನಟನಾಗಿ ರಾಷ್ಟ್ರಪತಿ ಬಂದಿ ರಾಷ್ಟ್ರ ಪ್ರಶಸ್ತಿ ಬಂದಿಲ್ಲ ಅನ್ನೋದು ಒಂದು ಕೊರಗಿತ್ತು.
ನಾಯಕ ನಟನಾಗ ನಾಯಕನ
ನನಗೆ ಗೊತ್ತಿರಂಗೆ ಈ ಪಾತ್ರ ಬಂದಂಥ ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ಈ ಕತೆಗೆ, ಚಿತ್ರಕಥೆಗೆ, ನಿರ್ದೇಶನಗೆ, ಹಾಗೆ ಈ ನಾಯಕನ ಪಾತ್ರಕ್ಕೆ ರಾಷ್ಟ್ರ ಪ್ರಶಸ್ತಿ ಬರೋದ್ರಲ್ಲಿ ಎರಡು ಮಾತಿಲ್ಲ, ಬರಲಿ ಅಂತಲೇ ಕೇಳ್ಕೊತೀನಿ. ಅಷ್ಟು ಒಳ್ಳೆ ಕತೆ ಸರ್.
ಓಕೆ, Kannada ಚಿತ್ರರಂಗದಲ್ಲಿ ಮಿಡ್ ನೈಟ್ ಅಲ್ಲಿ ಇಂಥ ಒಂದು ಓಪನಿಂಗ್ ಆಗಿರುವಂಥದ್ದು ನಮಗೆ ತಿಳಿದಿರೋ ಮಟ್ಟಿಗೆ ಇತ್ತೀಚಿನ ದಿನಗಳಲ್ಲಿ ಯಾವ ಚಿತ್ರಕ್ಕೂ ಆಗಿಲ್ಲ. ಒಂದು ಅದ್ಭುತವಾದಂತಹ ಓಪನಿಂಗ್ ಪಡೆದಿದೆ. ಎಲ್ಲೆಲ್ಲಿ ಓಪನ್ ಮಾಡಿದ್ರೆ ಹನ್ನೆರಡು ಗಂಟೆ ಮಿಡ್ ನೈಟ್ ಶೋ ಎಲ್ಲದೂ ಕೂಡ ಬ್ಲಾ ಬ್ಲಾಕ್ ಆಗಿದೆ
ಸರ್ ಇವಾಗ ನೋಡಿ, ನೂರ ಐವತ್ತೆಂಟು ಕಟೌಟ್ ನಿಲ್ಲಿಸಿದ್ದಾರೆ. ಇದು ನನಗೆ ರಾಕ್ಲೈನ್ ಸರ್ ಆಫೀಸಿಂದ ಬಂದಿರೋದು ಮಾಹಿತಿ.
ಓವರ್ ಆಲ್ Karnataka ದಲ್ಲಿ.
ಓವರ್ ಆಲ್ Karnataka ನೂರ ಐವತ್ತೆಂಟು ಕಟೌಟು, ಮುನ್ನೂರ ಎಂಬತ್ತೊಂಬತ್ತು ಸಿಂಗಲ್ ಥಿಯೇಟ್ರು, ಎಪ್ಪತ್ತೆರಡು ಮಲ್ಟಿಪ್ಲೆಕ್ಸು, ಸಾವಿರದ ಆರುನೂರ ಎಪ್ಪತ್ತು ಶೋ ಒಂದು ದಿನಕ್ಕೆ ನಡೀತಾ ಇರೋದು. ಮೂರು ದಿನ ಶೋ ಟಿಕೆಟು ಸೋಲ್ಡ್ ಔಟ್ ಆಗಿದೆ ಮಾರುತಿ ಚಿತ್ರಮಂದಿರ ತುಮಕೂರಲ್ಲಿ. ಮೂರು ದಿನ ಸಿಟಿ ಬೆಲ್ಟ್ ಸರ್ ಅದು, ತುಮಕೂರಲ್ಲಿ ಮೂರು ದಿನ ಇಲ್ಲ. ಅದಾದ್ಮೇಲೆ ಹನ್ನೆರಡು ಗಂಟೆ ಶೋ ಇಪ್ಪತ್ತೊಂದು ಥಿಯೇಟ್ರಲ್ಲಿ ಆಗಿದೆ. ಮೂರು ಗಂಟೆ ನಲವತ್ತ್ಮೂರು ಥಿಯೇಟ್ರ್ ನಡೀತದೆ. ನಾಲ್ಕು ಗಂಟೆದು ಎಪ್ಪತ್ತೇಳು ಥಿಯೇಟ್ರ್ ನಡೀತದೆ. ಐದು ಗಂಟೆದು ಎಂಬತ್ತೊಂಬತ್ತೊಂಬತ್ತು ಥಿಯೇಟ್ರ್ ನಡೀತದೆ. ಆರು ಗಂಟೆದು ನೂರ ಏಳು ಥಿಯೇಟ್ರಲ್ಲಿ ನಡೀತಾ ಇದೆ. ಇಷ್ಟು ಮಾಹಿತಿನೂ ಇದೆ ಸರ್. ಇದು ಹಬ್ಬ ನಡೀತದೆ, ಕಾಟೇರನ ಹಬ್ಬ. ಅದಕ್ಕೆ ನಮ್ಮ ಹಳ್ಳಿಲಿ ಸೇವೆ ಅಂದ್ರೆ ನಾವು ಒಂದಷ್ಟು ಕೆಲಸ ಮಾಡ್ತಾಯಿದ್ವಿ. ನಮ್ಮ ಪ್ರೊಡಕ್ಷನ್ ಹೌಸ್ ರಾಕ್ಲೈನ್ ಸರ್, ನಮ್ಮ ಡಿ ಬಾಸ್ ತರುಣ್ ಸರ್ ಅವ್ರ ಸ್ನೇಹಿತರು, ವೆಲ್ ವಿಷರ್, ಇದೊಂಥರ ಈ ಮಾಹಿತಿಗಳನ್ನೆಲ್ಲ ಅವರೇ ಕೊಡಬೇಕು. ಬಟ್ ನಾನು ಈ ಟೀಮಲ್ಲಿ ಒಬ್ಬನಾಗಿರೋದ್ರಿಂದ ಮಾಹಿತಿ ಕೊಡ್ತೇನೆ ಸರ್.
ಓಕೆ, ಇಡೀ ಚಿತ್ರ Kannada ಚಿತ್ರರಂಗ ಬೇರೆ ಭಾಷೆಯ ಚಿತ್ರರಂಗಕ್ಕೆ ಕಾಟೇರದ ಮೂಲಕ ಏನ್ ಹೇಳಕ್ಕೆ ಹೊರಟಿದೆ?
ಒಂದೊಳ್ಳೆ ಆನ್ಸರ್ ಸರ್. ಬರೀ ನಾವು ಏನು ಮಾಡೋಕ್ಕಾಗಲ್ಲ ಸರ್, ಕಾನೂನು ವಿರುದ್ಧ ಹೋಗೋಕ್ಕಾಗಲ್ಲ, ಫೈಟ್ ಮಾಡೋಕ್ಕಾಗಲ್ಲ. ಸೊ ಫಿಲಮ್ ಚೇಂಬರ್ ಎಷ್ಟು ಅಂತ ಮಾತಾಡೋಕ್ಕಾಗತ್ತೆ. ಅದಕ್ಕೆ ಒಳ್ಳೆ ಸಿನಿಮಾಗಳು ಬಂದಾಗ ತನ್ನ ತಾನಾಗೆ ಸರಿದೋಗುತ್ತೆ ಆಪೋಸಿಷನ್ ಅನ್ನೋದು. ನಮ್ಮ ಡಿ ಬಾಸ್ ಹೇಳಿಲ್ವ ಸರ್, ನಮ್ಮನೇಲಿ ನಾವು ಇರೋಕ್ಕೆ ಯಾವ ಅಪ್ಪಣೆ ಕೇಳಬೇಕು ಅನ್ನೋದು. ಸೊ ಆ ಮಾತು ಕಾಟೇರ ಮುಖಾಂತರ ದೊಡ್ಡ ಮಟ್ಟಕ್ಕೆ ಆಗಿದೆ. ಈಗ ಹಿಂದಿನ ಶೋ ವಾರಗಳಲ್ಲಿ ನೋಡಿದ್ರೆ ಒಳ್ಳೊಳ್ಳೆ ಅದರ್ ಲ್ಯಾಂಗ್ವೇಜ್ ಸಿನಿಮಾ ಬಂದಿದೆ. ಇವತ್ತು ಮುನ್ನೂರ ಎಂಬತ್ತೊಂಬತ್ತು ಥಿಯೇಟ್ರ್ ಆಕ್ಯುಪೈ ಮಾಡ್ಕೊಂಡಿದೆ ಅಂದ್ರೆ ಲೆಕ್ಕ ಹಾಕೊಳ್ಳಿ. ನಾನ್ನೂರೈವತ್ತು ಚಿಲ್ಲರೆ ಇದೆ Karnataka ದಲ್ಲಿ ಸಿಂಗಲ್ ಥಿಯೇಟ್ರ್ಗಳು ಕೋವಿಡ್ ಆದಮೇಲೆ. ಅದರಲ್ಲಿ ಶೇಕಡ ಏಯ್ಟಿ ಸೆವೆಂಟಿ ಸೆವೆನ್ ಪರ್ಸೆಂಟ್ ಥಿಯೇಟ್ರ್ಗಳಲ್ಲಿ ಕಾಟೇರ ಹಾಕ್ತಾ ಇದ್ದಾರೆ. ಅಂದರೆ ಅದರ್ ಲ್ಯಾಂಗ್ವೇಜ್ ಕತೆ ಏನಾಗಿದೆ, ಎಲ್ಲೂ ಇಲ್ಲ ಸಿಂಗಲ್ ಥಿಯೇಟ್ರ್ಗಳಲ್ಲಿ. ಮಲ್ಟಿಪ್ಲೆಕ್ಸ್ ಆಲ್ ಶೋ ಒಂಬೊಂಬತ್ತು ಶೋ ಕೊಟ್ಟಿದ್ದಾನೆ. ಈ ವರ್ಷ ಯಾವ ಸಿನಿಮಾಗಳಿಗೂ ಕೊಟ್ಟಿಲ್ಲ ಆ ಥರ. ಎಲ್ಲ ಆರೆಂಜ್ ಆ್ಯಂಡ್ ಸೋಲ್ಡ್ ಔಟ್ ಆಗಿದೆ. ಅತ್ಯದ್ಭುತ ರೆಸ್ಪಾನ್ಸ್ ಬರ್ತಾ ಇದೆ. ಇದೊಂದೋಳ ಬೇರೆ ಏನೇ ಮಾತಾಡೋದು ಸರ್ ತಪ್ಪಾಗುತ್ತೆ. ಅವರು ಸಿನಿಮಾ ಮಾಡಿದ್ದಾರೆ, ಅವರು ದುಡ್ಡು ಹಾಕಿದ್ದಾರೆ, ನಾವು ಸಿನಿಮಾ ಮಾಡಿದ್ವಿ, ನಾವು ದುಡ್ಡು ಹಾಕಿದ್ದೀವಿ. ಕಾಂಪಿಟೇಷನ್ ಅಂತ ಬಂದಾಗ ಸ್ನೇಹಿತ ಇದ್ರು ಕಾಂಪಿಟೇಟ್ರೇ ಅವನು. ಸೊ ಕಾಟೇರ ಅಂತ Kannada ಸಿನಿಮಾ ಬಂದಾಗ ನಾವು ಅವತ್ತಿಂದ ಪ್ರಮೋಟ್ ಮಾಡಿರೋದು ಒಂದೇ, ನಮ್ಮ Kannada ಸಿನಿಮಾ ಗೆಲ್ಸ್ಕೋಣ, ಕೊನೆಗಾರ ಒಂದು ಬ್ಲಾಕ್ ಬಸ್ಟರ್ ಬಂದರೆ ನಾವೆಲ್ಲ ಊಟ ಮಾಡ್ತಾ ಒಬ್ಬ ನಿರ್ಮಾಪಕರನ್ನ ಒಂದು ಹಣದಿಂದ ಇಂಟರ್ಲಿಂಕ್ ಇದೆ. ಅವ್ರಿಗೆ ಒಳ್ಳೇದಾಗಬೇಕು, ನಮ್ಮ ರಾಕ್ಲೈನ್ ಸರ್ಗೆ ಒಳ್ಳೇದಾಗಬೇಕು. ಹತ್ತಾರು ಸಿನಿಮಾ ತೆಗಿತಾರೆ. ಡಿ ಬಾಸ್ ಅವ್ರಿಗೊಂದು ಎನರ್ಜಿ ಸಿಕ್ಕರೆ ಇನ್ನೊಂದಷ್ಟು ಯೋಚನೆ ಮಾಡ್ತಾರೆ. ಇದಕ್ಕಿಂತ ಇನ್ನೊಂದು ಎಪ್ಪತ್ತೈದು ಎಂಬತ್ತು ಕೋಟಿಲಿ ನೂರು ಕೋಟಿ ಸಿನಿಮಾ ಮಾಡಬೇಕು ಅಂತ ಯೋಚನೆ ಮಾಡ್ತಾರೆ. ತರುಣ್ ಅಂತ ಡೈರೆಕ್ಟರ್ಗಳು ಇನ್ನೂ ಒಂದಷ್ಟು ಜನ ಹುಡ್ಕೋತಾರೆ ಅನ್ನೋದು ನನ್ನೊಂದು ಅಭಿಪ್ರಾಯ.
ಓಕೆ, ಇದೆಲ್ಲದ್ರ ಜೊತೆ ಸರ್, ನೋಡ್ತಿರೋಂಥ ಆಡಿಯನ್ಸ್ಗೆ ಒಂದು ಕ್ವೆಶನ್ ಇದ್ದಿದ್ದು, ಮೇನ್ ಥಿಯೇಟರ್ ಬಂದ್ಬಿಟ್ಟು ನರ್ತಕಿ ಅಥವಾ ಸಂತೋಷ ಆಗುತ್ತೆ ಅಂತ ಹೇಳಿ. ಬಟ್ ಎಲ್ಲೋ ಒಂದು ಕಡೆ ಆ, ದರ್ಶನ್ ಅವರ ಇತ್ತೀಚಿನ ಯಾವುದೋ ಒಂದು ಇಂಟರ್ವ್ಯೂ ನಾವು ನೋಡ್ತಾ ಇರುವಾಗ ಅವರು ಒಂದು ಹೇಳಿದ್ದೇನು ಅಂದರೆ, ಕಾನೂನಿನ ವಿಷಯದಲ್ಲಿ ಆ ಒಂದು ಥಿಯೇಟರ್ ಇಶ್ಯೂ ಇರೋದ್ರಿಂದ ನಾವು ಅಲ್ಲಿಗೆ ಹೋಗಿಲ್ಲ ಅಂತ ಅಂದ್ರು. ಸೊ ನೀವು ಟೀಮಲ್ಲಿ ಇರೋದ್ರಿಂದ ಆ ವಿಷಯ ಏನಾದ್ರು
ಗೊತ್ತಿಲ್ಲ ಸರ್. ನನಗೆ ಗೊತ್ತಿಲ್ಲ ಸರ್. ಡಿ ಬಾಸ್ ಸರ್ ನಿಲುವುಗಳು ಅಥವಾ ಅಭಿಪ್ರಾಯಗಳ ಬಗ್ಗೆ ನನಗೆ ಅಷ್ಟು ಮಾಹಿತಿ ಇಲ್ಲ ಸರ್. ನಾವಷ್ಟು ಇನ್ನೂ ಚಿಕ್ಕವರು ಆ ವಿಷಯದಲ್ಲಿ. ಅದ್ರ ಬಗ್ಗೆ ಮಾತಾಡುವಂಥ ಎಲ್ಲವೂ ಒಳ್ಳೆ ಥಿಯೇಟರ್ಗಳಂತಲೇ ಹೇಳ್ತೀನಿ ಸರ್.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.